ತಿಪಟೂರು ತಾಲೂಕಿನ ನೊಣವಿನಕೆರೆ ಶ್ರೀ ಕಾಡುಸಿದ್ದೇಶ್ವರ ಮಠದಲ್ಲಿ ಮೂರು ದಿನಗಳ ಕಾಲ ಶ್ರೀ ಅಜ್ಜಯ್ಯನ ಜಾತ್ರೆ ನಡೆಯಿತು. ತಿಪಟೂರು ತಾಲೂಕಿನ ನೊಣವಿನಕೆರೆ ಶ್ರೀ ಕಾಡುಸಿದ್ದೇಶ್ವರ ಮಠದಲ್ಲಿ ಮೂರು ದಿನಗಳ ಕಾಲ ಶ್ರೀ ಅಜ್ಜಯ್ಯನ ಜಾತ್ರೆ ನಡೆಯಿತು. ಕರಿಬಸವ ಸ್ವಾಮೀಜಿ ಎರಡು ಸಾವಿರದ ಮೂವತ್ತೆರಡನೇ ವಾರ್ಷಿಕ ಸ್ಮರಣೋತ್ಸವ ಹಾಗೂ ಕರಿಬಸವ ದೇಶಿಕೇಂದ್ರ ಮಹಾಸ್ವಾಮೀಜಿಯವರ ಹದಿನೇಳನೇ ವರ್ಷದ ಪುಣ್ಯಾರಾಧನೆ, ಚಿಣ್ಣರ ಸಂತೆ, ಕಾಡುಸಿದ್ದೇಶ್ವರ ಅಡ್ಡಪಲ್ಲಕ್ಕಿ ಉತ್ಸವ ಮತ್ತು ರಥೋತ್ಸವ, ಉಚಿತ ಆರೋಗ್ಯ ತಪಾಸಣೆ ಶಿಬಿರ, ರಕ್ತದಾನ ಶಿಬಿರ, ವಿದ್ಯಾಯಜ್ಞ, ಸಂಕಲ್ಪ ಯಜ್ಞ ಕಾರ್ಯಕ್ರಮ, ಲಿಂಗ ದೀಕ್ಷೆ, ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿ ಮತ್ತು ಕಬಡ್ಡಿ ಪಂದ್ಯಾವಳಿಗಳು ನಡೆದವು. ಭಾನುವಾರ ನಡೆದ ಧರ್ಮಸಭೆಯಲ್ಲಿ ವಿಧಾನ ಪರಿಷತ್ ಸದಸ್ಯ ಜೆ ಸಿ ಚಂದ್ರಶೇಖರ್ ಮಾತನಾಡಿ, ನಾವು ಎಷ್ಟು ಆಸ್ತಿ ಮಾಡುತ್ತಿದ್ದೇವೆ ಎಂದು ಲೆಕ್ಕ ಹಾಕಿದರೆ ಆ ದೇವರು ಅವರ ಆಯಸ್ಸು ಎಷ್ಟು ಕಡಿಮೆ ಆಗುತ್ತಿದೆ ಎಂದು ಲೆಕ್ಕ ಹಾಕುತ್ತಿದ್ದಾನೆ. ಆದ್ದರಿಂದ ನಾವು ಆದಷ್ಟು ಮಠಗಳ ಮುಖೇನ ಒಳ್ಳೆ ಕೆಲಸಗಳನ್ನು ಮಾಡಬೇಕು ಎಂದರು.
ನಾಲ್ಕು ಮತಗಳ ಒಂದು ಅವಶ್ಯಕತೆ ಇತ್ತು ಅವತ್ತಿನ ದಿವಸ. ತುಂಬಾ ಕ್ಲಿಷ್ಟಕರವಾಗಿದ್ದಂಥ ಸಂದರ್ಭ. ನಾನು ಯಾಕೆ ಹೇಳ್ತಾ ಇದ್ದೀನಿ ಇದನ್ನ ಅಂತ ಅಂದ್ರೆ, ಗುರುವಿನ ಗುಲಾಮನಾಗುವ ತನಕ ದೊರಕದ ಅದಾದಾಗ ಮಾತ್ರ ಅದು ಅನುಗ್ರಹ ಪಡೆಯೋದಕ್ಕೆ ನಮ್ಮ ಕೈಲಿ ಆಗತ್ತೆ ಹೊರತು ಇಲ್ಲ ಅಂದ್ರೆ ಆಗೋದಿಲ್ಲ. ಕರ್ಕೊಂಡು ಬಂದಾಗ ಅಜ್ಜ ಇವರು ಡಿ ಕೆ ಶಿವಕುಮಾರ್ ಅವರು ಕರ್ಕೊಂಡು ಬಂದ್ರು. ನಿಜವಾಗ್ಲೂ ಕೂಡ ಡಿ ಕೆ ಶಿವಕುಮಾರ್ಗೆ ನಾನು ಯಾವತ್ತೂ ರೂಢಿಯಾಗಿರ್ತೀನಿ ಈ ವಿಚಾರದಲ್ಲಿ. ಯಾಕೆ ಅಂತ ಅಂದ್ರೆ ನನಗೆ ಒಂದು ದೇವರ ತಂದೆ ಕರ್ಕೊಂಡ್ಬಂದು ನನ್ನನ್ನ ಬಿಟ್ಟರು ಡಿ ಕೆ ಶಿವಕುಮಾರ್ ಅವರು. ಅಂತ ಒಂದು ಕ್ಲಿಷ್ಟಕರವಾದಂತ ಪರಿಸ್ಥಿತಿನಲ್ಲಿ ನಂದು ಎಷ್ಟು ಮಟ್ಟಿಗೆ ಕಷ್ಟ ಇತ್ತು ಅಂತ ಅಂತ ಅಂದ್ರೆ, ಆ ಒಂದೊಂದೇ ಹಂತ ಒಂದೊಂದೇ ಹಂತ ಅಜ್ಜ ಬಿಡಿಸ್ಕೊಂಡು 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 ಹೋಗ್.
ತಿಪಟೂರು ಶಾಸಕ ಕೆ ಷಡಕ್ಷರಿ ಮಾತನಾಡಿ, ಈ ಬಾರಿ ತಿಪಟೂರು ಕ್ಷೇತ್ರವನ್ನು ಜಿಲ್ಲೆಯನ್ನಾಗಿ ಮಾಡುವ ನಿಟ್ಟಿನಲ್ಲಿ ನನ್ನ ಹೋರಾಟ ಇದೆ. ನೊಣವಿನಕೆರೆಯ ಶ್ರೀಗಳು ನೊಣವಿನಕೆರೆಯ ನೀರನ್ನು ತಿಪಟೂರಿಗೆ ಕುಡಿಯಲು ಕೊಡಲು ದೊಡ್ಡ ಮನಸ್ಸು ಮಾಡಬೇಕು. ಅವರು ಒಪ್ಪಿಗೆ ಕೊಟ್ಟರೆ ಮುಂದಿನ ಕಾರ್ಯ ನಾನು ಮಾಡುತ್ತೇನೆ ಎಂದು ತಿಳಿಸಿದರು.
ನನಗೆ ಇಂಥದ್ದು ಬೇಕು ಅಂತ. ಈಗಲೂ ಗುರುಗಳನ್ನ ಬುದ್ಧಿ ಆಶೀರ್ವಾದ ಮಾಡಿ ಅಂತೇನೆ ವಿನಃ ನನಗೆ ಸೀಟ್ ಕೊಡಿಸಿ ಬುದ್ಧಿ, ನನ್ನ ಮಂತ್ರಿ ಮಾಡಿ ಬುದ್ಧಿ ಅಂತ ಖಂಡಿತ ಕೇಳಿಲ್ಲ, ಕೇಳೋದಿಲ್ಲ. ಅದು ಕೇಳಿ ಪಡ್ಕೊಳ್ತಕ್ಕಂಥದ್ದಲ್ಲ, ಗುರುಗಳು ಕೊಡ್ತಾರೆ ಅಂತಕ್ಕಂಥ ಧೈರ್ಯ, ಅಜ್ಜಯ್ಯನ ಆಶೀರ್ವಾದ ನನ್ನ ಮೇಲೆ ಇದೆ ಅಂತ ಭಾವಿಸಿದ್ದೇನೆ. ಬಹುಶಃ ನಂದು ಕೊನೆ ಆಟ ಅಂತ ಕಾಣಿಸುತ್ತೆ. ಹುಡುಗನಂಗೆ ಕಾಣ್ತೀನಿ. ಆರು ಚುನಾವಣೆ ಮಾಡಿದ್ದೀನಿ, ಮೂರು ಚುನಾವಣೆ ಸೋತಿದ್ದೀನಿ, ಮೂರು ಚುನಾವಣೆ ಗೆದ್ದಿದ್ದೇನೆ. ಇನ್ನೊಂದು ವಿಶೇಷ ಅಂದ್ರೆ ನನ್ನ ಕ್ಷೇತ್ರದಲ್ಲಿ ಮೂರನೇ ಬಾರಿ ಯಾರು ಶಾಸಕರಾಗಿಲ್ಲ. ಅದು ಬೇರೆ ಭಯ ನನಗೆ, ಯಾರ ಗೆದ್ದಿಲ್ಲ ಬಿಡು, ಮೂರ್ ಸರಿ ಇವನಲ್ಲಿ ಗೆಲ್ತಾನೆ.
ನಾನು ಒಂದೇ ಮಾಡಿದ್ದು, ಸದ್ಯ ನನಗೊಂದು ಕೈಗೆ ಸಿಕ್ತು ಜನದ ಕೈ ಮುಗಿಯಕ್ಕೆ, ಐದು ಪಂಚ ಗ್ಯಾರಂಟಿ. ಅದನ್ನ ಹಿಡ್ಕೊಂಡು ಹೊರಟೆ. ಎಲ್ಲಾ ಮನೆ ಹೆಣ್ಮಕ್ಳ ಹತ್ರ ಹೋಗಿ ಕೈ ಮುಗಿದು ಪ್ರತಿಯೊಂದು ಮನೆಗೆ ಹೋಗಿದ್ದೇನೆ, ಬಿಟ್ಟಿಲ್ಲ ನಾನು. ಯಾಕಂದ್ರೆ ಬಹಳ ನೊಂದು ಬಿಟ್ಟಿದ್ದೀನಿ ರಾಜಕೀಯವಾಗಿ. ಈ ಸರಿ ನಾನೇನಾದ್ರು ಸೋತ್ರೆ ನನ್ನ ರಾಜಕೀಯ ಭವಿಷ್ಯ ಕೊನೆ ಆಗ್ತದೆ. ಮತ್ತೆ ಅದೆಲ್ಲದ್ರ ಜೊತೆ ನನ್ನ ಸ್ವಾರ್ಥ ಏನಿಲ್ಲ.
ಕಾಡುಸಿದ್ದೇಶ್ವರ ಮಠದ ಕಿರಿಯ ಸ್ವಾಮೀಜಿ ಅಭಿನವ ಕಾಡುಸಿದ್ದೇಶ್ವರ ಸ್ವಾಮೀಜಿಗಳು ಮಾತನಾಡಿ, ಶ್ರೀಮಠಕ್ಕೆ ಎಂಟುನೂರು ವರ್ಷಗಳ ಇತಿಹಾಸವಿದೆ. ಅಂದಿನಿಂದ ಹತ್ತೊಂಬತ್ತು ಪೂಜ್ಯರ ತಪಸ್ಸಿನ ಫಲ ಮತ್ತು ಈಗಿನ ಪೂಜ್ಯರ ಆಶೀರ್ವಾದದೊಂದಿಗೆ ಶ್ರೀಮಠ ಶಕ್ತಿ ತುಂಬಿ ಬೆಳೆದು ನಿಂತಿದೆ ಎಂದರು. ಈ ಸಂದರ್ಭದಲ್ಲಿ ವಿವಿಧ ರಾಜಕಾರಣಿಗಳು ಹಾಗೂ ಕೆಲ ಮಠಾಧೀಶರುಗಳು ಸಹ ಈ ಅಜ್ಜಯ್ಯನ ಮೂರು ದಿನಗಳ ಜಾತ್ರೆಯಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಿದರು ಎಂದರು.
ಪ್ರಸ್ತುತ ಗುರುಗಳ ಒಂದು ಸತ್ಸಂಕಲ್ಪ ಮತ್ತು ಪ್ರಯತ್ನ, ಆ ಪ್ರಯತ್ನಕ್ಕೆ ನಮ್ಮ ನಿಮ್ಮೆಲ್ಲರ ಒಂದು ಸಹಕಾರ ಶ್ರೀಮಠದ ಇರ್ತಕ್ಕಂಥ ಎಲ್ಲ ಸಕ್ರಿಯ ಭಕ್ತರಲ್ಲಿ. ಕಾರಣ ಯಾಕಂತಂದ್ರೆ ಸಕ್ರಿಯ ಅಂತ ಹೇಳ್ತಿರೋದಂದ್ರೆ ಕೆಲವರು ವರ್ಷಕ್ಕೊಂದೇ ಸಾರಿ ಬರ್ತಾರೆ, ವರ್ಷಕ್ಕೊಂದ್ಸಾರಿ ಬರ್ತಾರೆ, ಮುಖ ತೋರಿಸ್ತಾರೆ, ಹೋಗ್ತಾರೆ. ಇನ್ನು ಕೆಲವು ಭಕ್ತರು ಏನಂತಂದ್ರೆ ಅವ್ರು ಸುಖಕ್ಕೆ ಬರಲ್ಲ, ಬರೀ ನಮ್ ಕಷ್ಟಕ್ಕೆ ಬರ್ತಾರೆ. ಏನಂತಂದ್ರೆ ಯಾವಾಗ ಮಠಕ್ಕೆ ಏನಾದರೂ ವ್ಯವಸ್ಥೆ ಬೇಕಾಗಿರ್ತದೋ, ಏನು ಅವಶ್ಯಕತೆ ಇರ್ತದೋ ಅವಾಗ ಬರ್ತಾರೆ, ಅವ್ರ ಸೇವೆಯನ್ನ ಸಲ್ಲಿಸ್ತಾರೆ, ಸೇವೆ ಸಲ್ಲಿಸಿ ಗುರುಗಳ ಆಶೀರ್ವಾದ ಪಡಿತಾರೆ, ಹೋಗ್ತಾರೆ. ಇನ್ನೊಂದು ರೀತಿ ಭಕ್ತರು ಏನಂತಂದ್ರೆ ಅವ್ರು ಬರ್ತಿರ್ತಾರೆ, ಹೋಗ್ತಿರ್ತಾರೆ, ಅದು ಅವ್ರು ಏನ್ ಮಾಡ್ತಾರಂತ ಅವ್ರಿಗೆ ಗೊತ್ತಿರುತ್ತೆ ಅಷ್ಟೇ. ಈ ಮಠದಲ್ಲಿ ಎಲ್ಲ ಜಾತಿ ವರ್ಗಗಳಿಗೂ ಆ ಒಂದು ಒಂದು ಅವಕಾಶ ಏನಪ್ಪಾ ಅಂದ್ರೆ ಗುರುಗಳ ಆಶೀರ್ವಾದ ಪಡೆಯುವಂಥದ್ದು. ಅವರು ಇವರು ಎನ್ನದೇ ಎಲ್ಲರಿಗೂ ಒಂದು ಮಾರ್ಗದರ್ಶನವನ್ನ, ಆಶೀರ್ವಾದವನ್ನು ಕೊಡುವಂತ ಸತ್ಸಂಕಲ್ಪ ಗುರುಗಳದ್ದು.
ನಿಜಕ್ಕೂ ಕಣ್ಮನ ಸಾಲದು, ನೂರು ಕಣ್ಣಿದ್ರೂ ಸಾಲದು ಅಂತಾರಲ್ಲ, ಈ ಒಂದು ಅದ್ಭುತವಾದ ದೃಶ್ಯವನ್ನ ನೋಡಲು ಪೂಜ್ಯರ ಪಾದಾರವಿಂದಗಳಿಗೆ ಭಕ್ತಿಯ ಮಾಲಾರ್ಪಣೆ ಮಾಡಿ ಅಷ್ಟೇ ಭಕ್ತಿಯ ಭಾವವನ್ನ ತೋರ್ತಾ ಇದ್ದಾಳೆ ಲಕ್ಷ್ಮಿ. ಗಜ ಗಾಂಭೀರ್ಯದಿಂದ, ಅಷ್ಟೇ ಭಕ್ತಿ ಭಾವದಿಂದ ವೇದಿಕೆಯ ಮುಂಭಾಗದಲ್ಲಿ ನಿಂತು ತನ್ನ ನಮನವನ್ನ, ತನ್ನ ಭಕ್ತಿಯನ್ನ ಸಲ್ಲಿಸ್ತಾ ಇದ್ದಾಳೆ ಲಕ್ಷ್ಮಿ. ಚಪ್ಪಾಳೆ ಬರಲಿ ಲಕ್ಷ್ಮಿಗೆ. ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸೋಣ ಲಕ್ಷ್ಮಿಗೆ. ವಾವ್, ಎಂತಹ ಅದ್ಭುತವಾದ ಕ್ಷಣಗಳು. ಇದನ್ನ ಕಣ್ತುಂಬಿಕೊಳ್ತಿರುವ ನಾವೇ ಧನ್ಯರಂತ ಹೇಳ್ಬಹುದು.
ಎಷ್ಟು ಚೆನ್ನಾಗಿ ಅದು ಮಾಡ್ತಾ ಇದೆ ನೋಡಿ, ಎಷ್ಟು ಜನ ಮಾತು ಕೇಳಿಸ್ಕೊತಾ ಇದೆ ಮಾವುತನ ಮಾತನ್ನ. ಎಷ್ಟೋ ಸಲ ಪ್ರಾಣಿಗಳಿರುವಂಥದ್ದು ಮನುಷ್ಯರಿಗೆ ಇರೋದಿಲ್ಲ ಆ ಗುಣಗಳು ಅಂತ ಹೇಳ್ತೀವಿ. ಎಲ್ಲವನ್ನೂ ಬಲ್ಲ ಮಾತನಾಡುವ ನಾವು ಒಂದೊಂದ್ಸಲ ಈ ರೀತಿ ನಡ್ಕೊಳಲ್ಲ.